Welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಪಾಯಸ ಮಾಡ್ತಾಯಿದ್ದೀನಿ, ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಹಾಲು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ, ಹಾಲು ಬಿಸಿ ಆಗಿದೆ. ನೋಡಿ, ಬೆಳಗ್ಗೆ ನೆನೆಸಿರೋದು ಸಬ್ಬಕ್ಕಿ, ಇದು ಬೆಳಗ್ಗೆ ನೆನೆಸಿಟ್ಟಿದ್ದೆ. ಇವಾಗ ಇದು ಇದಕ್ಕೆ ಹಾಕ್ತೀನಿ. ನೆನೆಸಿರೋ ಸಬ್ಬಕ್ಕಿ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಬೇಯಬೇಕು. ಬರೀ ಹಾಲು ಬಿಸಿ ಮಾಡಿಬಿಟ್ಟು ಹಾಲು ಚೆನ್ನಾಗಿ ಕಾದ ಮೇಲೆ ನೆನೆಸಿಟ್ಟಿರೋ ಸಬ್ಬಕ್ಕಿ ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಬೇಯಬೇಕು. ಇದಕ್ಕೆ ಇವಾಗ ಸೇಮಿಯಾನು ಹಾಕ್ತಾಯಿದ್ದೀನಿ, ಫ್ರೈ ಮಾಡಿರೋ ಸೇಮಿಯಾ. ಎರಡು ಚೆನ್ನಾಗಿ ಬೇಯುತ್ತೆ.
नहीं, वो
ನೈ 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 ದಾಲ್ದಿನ.
गड़बड़ हो गया। हाँ।
ನೋಡಿ ಫ್ರೆಂಡ್ಸ್, ಸಕ್ಕರೆ ಹಾಕ್ತಾಯಿದ್ದೀನಿ. ಇವಾಗ ಸಕ್ಕರೆ ಹಾಕಿ ಇವಾಗ ಬಾಯ್ಲ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಏಲಕ್ಕಿ ಪೌಡರ್ ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ಇಷ್ಟೇ, ತುಂಬ ಸಿಂಪಲ್ಲಾಗಿ ಸೇಮಿಯಾ ಪಾಯಸ ರೆಡಿ ಆಯಿತು. ಸೇಮಿಯಾ ಮತ್ತು ಸಾಬುದಾನ ಪಾಯಸ ರೆಡಿ ಆಯಿತು ನೋಡಿ. ನಿಮ್ಗೆ ಬೇಕಿದ್ದರೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಳ್ಳಿ, ಬೇಡ ಅಂದರೆ ಇಷ್ಟೇ ಸಾಕು. ಯಾಕಂದರೆ ನಾನು ಮಾಡ್ತಿರೋದ್ರೆ ದ್ರಾಕ್ಷಿ ಗೋಡಂಬಿ ಹಾಕಿದ್ರೆ ತಿನ್ನಲ್ಲ ಇದು ಇದರಲ್ಲಿ ಸೇಮಿಯಾ ಪಾಯಸದಲ್ಲಿ, ಅದಕ್ಕೋಸ್ಕರ ನಾನು ದ್ರಾಕ್ಷಿ ಗೋಡಂಬಿ ಹಾಕಿಲ್ಲ. ಅಷ್ಟೇ, ತುಂಬ ಸಿಂಪಲ್ಲಾಗಿ ನೋಡಿ ರೆಡಿ ಆಯಿತು ಸೇಮಿಯಾ ಪಾಯಸ. ಹಾಲು ಬಿಸಿ ಹಾಕೋದಕ್ಕೆ ತುಂಬ ಟೈಮ್ ಆಯಿತು. ಅದಕ್ಕೆ ಹಾಲು ಬಿಸಿ ಆದಮೇಲೆ ನಾನು ರೆಕಾರ್ಡ್ ಮಾಡಿದೆ.
ನೋಡಿ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ರೆಡಿ ಆಯಿತು. ಇದಕ್ಕೆ ದ್ರಾಕ್ಷಿ, ಗೋಡಂಬಿ ಎಲ್ಲ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಿಂಗೆ ತಿಂದ್ರೂ ಚೆನ್ನಾಗಿರುತ್ತೆ. ಏಕೆಂದರೆ ಸಬ್ಬಕ್ಕಿ ತಿನ್ನಬೇಕು, ತುಂಬ ಜಾಸ್ತಿ ತಂಪಿರುತ್ತೆ. ನೋಡಿ, ಇಷ್ಟೇ ರೆಡಿ ಆಯಿತು.